रमत भाई देखो केक अक्षर लेना केक। जरा पीछे जाओ, पीछे पीछे जाओ, पीछे साइड जाओ।
ಮಾಜಿ ನಗರಸಭಾ ಅಧ್ಯಕ್ಷರವರ ಹುಟ್ಟುಹಬ್ಬ. ಈ ಅಂಗವಾಗಿ ನಮ್ಮ ನಾಯಕರು, ನಮ್ಮ ಹಿರಿಯರು, ನಮ್ಮ ಶಾಸಕರು, ಈ ರಾಜ್ಯದ ಅತ್ಯುತ್ತಮ ಶಾಸಕರು ಪ್ರಶಸ್ತಿ ಹೊಂದಿರುವ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು ಆದಂತಹ ಮಾನ್ಯ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅತ್ಯಂತ ಬಹಳ ಖುಷಿಯ ಸಂದೇಶ. ನಿಮ್ಗೆಲ್ಲರೂ ನೋಡಿ ಇನ್ನೂ ಖುಷಿಯಾಗಿದ್ದಾರೆ. ಇದು ಮೈನಾರಿಟೀಸ್ ಮುಸ್ಲಿಮ್ಸ್ ಒಗ್ಗಟ್ಟು ಇದು ಕಾಣ್ತಾ ಇದೆ ಅಂತ ಅವ್ರಿಗೂ ಬಹಳ ಖುಷಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಜೊತೆ ಅನೇಕ ಕಾರ್ಯಕ್ರಮಗಳು ಸಾಹೇಬರು ಕೊಡಬೇಕಾಗಿದೆ. ನಮ್ಗೆಲ್ಲ ಮೊದ್ಲಿಂದಲೂ ಕೊಡ್ಕೊಂಡ್ ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಿಮ್ಮ ನಿಮ್ ಕಡೆಯಿಂದ ನಾನು ಸಾಹೇಬರಿಗೆ ಧನ್ಯವಾದಗಳು ನೀಡಕ್ಕೆ ಬಯಸ್ತಾ ಇದ್ದೀನಿ. ಈ ಸರಿ ಯಾವತ್ತು ಒಂಚೂರು ಮಳೆ ಬಂದಿಲ್ಲ, ಆದ್ರೂ ಸಹ ನಮ್ಮ ಕೆರೆ ಹೇಮಾವತಿ ನೀರಿಂದ ತುಂಬಿದೆ. ಅದು ನಿಮ್ ಕಡೆಯಿಂದ, ಎಲ್ಲರ ಕಡೆಯಿಂದ ನಾನು ಸಾಹೇಬರಿಗೆ ಅಭಿನಂದನೆಗಳು ಹಾಗೂ ವಂದನೆಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮ B K Altaf Khan, K M D C chairman, ರಾಜ್ಯದ Karnataka minority development corporation chairman ಸಹ ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿಂದ ಬಂದು ಅವರು ಸಹ ಒಂದು ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೂ ಹೃದಯ ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಪ್ರೀತಿಯ ಅಪ್ಪರಾದಂತಹ ಮಾಜಿ ಪೌರಸಭೆ ಅಧ್ಯಕ್ಷರು ಹಾಗೂ ಐದು ಬಾರಿ ನಗರ ಪೌರಸಭೆ ಸದಸ್ಯರು, ವಕ್ಫ್ ಬೋರ್ಡ್ ಮಾಜಿ ಚೇರ್ಮನ್ ಆದಂತಹ ಮಾನ್ಯ ಶ್ರೀ ಖಾಸಿಂ ಖಾನ್ ಸಾಹೇಬರು ಸಹ ಈ ವೇದಿಕೆ ಮೇಲೆ ಉಪಸ್ಥಿತಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಮಾನ್ಯ ಅಲ್ತಾಫ್ ಪಾಷಾ ಅವರ, ಅಲ್ತಾಫ್ ಖಾನ್ ಅವರ ತಮ್ಮನಾದಂತಹ ಅಸ್ಲಂ ಖಾನ್ ಪೈಲ್ವಾನ್ ರವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಹಳ ಬಹಳ ಅಂದ್ರೆ ಬಹಳ ಬಿಸಿ ಶೆಡ್ಯೂಲ್ ಆದ್ರೂ ಸಹ ಜನಸೇವೆಯಲ್ಲಿ ಬಹಳ ಬೆಳಗಿಂದ ಸಾಯಂಕಾಲ ಅವರು ತೊಡಗಿರ್ತಾರೆ. ಅನೇಕ ಇದು ಪಂಚಾಯತ್ ಇರುತ್ತೆ, ಏನೇನೋ ಸಮ ಇದು ಇರುತ್ತೆ, ಆದ್ರೂ ಸಹ ಈ ಕಾರ್ಯಕ್ರಮಕ್ಕೆ ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಗರಸಭೆ ಸದಸ್ಯರಾದಂತಹ ಮಾನ್ಯ ನಸರುಲ್ಲಾ ಖಾನ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಯುವ ಯುವ ಕಣ್ಮಣಿ ಯುವರಾಜ ಆದಂತಹ ನವಾಜ್ ಖಾನ್ ಸಹ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಡಾಕ್ಟರ್ ಫೈಜುಲ್ಲಾ ಖಾನ್ ಡಾಕ್ಟರ್ ಫೈಜುಲ್ಲಾ ಖಾನ್ ಬಂದಿದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಾನ್ಯ ನಟರಾಜ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಪೈಲಟ್ ಆದಂತಹ ಏರ್ ಇಂಡಿಯಾ ಪೈಲಟ್ ನನ್ನ ಸಹೋದರರಾದಂತಹ ಫರ್ಹಾನ್ ಖಾನ್ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
नमस्कार, अस्सलाम वालेकुम। अल्लाह का बहुत बड़ा करम है जो कासिम साहब की फैमिली, जो नसरुल्लाह खान साहब और हमारे अमानुल्लाह, हमारे समधी और हमारे जवई नवाज खान और उनकी पूरी फैमिली, कासिम साहब की फैमिली का बहुत बड़ा उपकार ग्रुप को भाई बहुत अच्छा नाम है। और उसके साथ साथ सभी प्यार मोहब्बत थे और उनके घर में एक ही चीज बात चलती है, किसका नाम लेती नहीं लेते मालूम नहीं, जयचंद्रा साहब का हर हमेशा उनके बाया बाया नाम है, हर हमेशा जयचंद्रा साहब का। और जयचंद्रा साहब और जयचंद्रा साहब को तकरीबन अन्ना तो मुझे बहुत दूर से पहचानती, एक दस साल से जान रही, मैं ये पच्चीस तीस साल से बहुत छोटी उम्र से जयचंद्र साहब का नाम सुन रहा करूँ। ऐसे लीडर हर कॉन्स्टिट्यूंसी के अंदर रहता हूँ, हमारे कर्नाटक राज का नाम अच्छे से अच्छा होता होगा, मैं बोल रहा हूँ मेरे दिल से। और और लॉ मिनिस्टर थे, लॉ मिनिस्टर में हमारे कर्नाटक के अंदर बहुत अच्छे ಒಳ್ಳೆ ಕಾರ್ಯಕ್ರಮ ಮಾಡಿ ಲಾ ಮಂತ್ರಿಯಾಗಿ ಬಹಳ ಒಳ್ಳೆ ನಿಭಾಯಿಸಿದ್ದಾರೆ. ನಾನು ದೇವ್ರ ತವ ಬೇಡ್ಕೋತೀನಿ, ಬರೋ ದಿನಗಳಲ್ಲಿ ನಿಮ್ ಸಿರಾಯಿಂದ ನಮ್ಮ ಕರ್ನಾಟಕಕ್ಕೆ ಒಬ್ರು ಮಂತ್ರಿಯಾಗಿ ಬರ್ತಾರಂತ ಆ ವಿಶ್ವಾಸ ಸರ್ಕಾರದ ಮೇಲೆ ನಮ್ಗೆ ಐತೆ. ಇಷ್ಟು ಹೇಳಿ ನಮ್ಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರೋರು ಅನೇಕ. ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಿನಿಮಮ್ ಒಂದ್ ಎರಡು ಅವರ್ ಬೇಕು. ನಾನ್ ಬೇರೆ ಸ್ವಲ್ಪ ಹೋಗ್ಬೇಕು, ಸಾವಿರ ಹೋಗ್ಬೇಕಂತೆ, ಅದಕ್ಕೋಸ್ಕರ ಶಾರ್ಟ್ ನಲ್ಲಿ ಹೇಳ್ತಾ ಇದ್ದೀನಿ. ಯಾವತ್ತೂ ಜಯಚಂದ್ರ ಸಾಹೇಬ್ರಿಗೆ ಯಾವ ರೀತಿ ಕೈ ಹಿಡಿದಿದ್ದಾರೆ ಆ ರೀತಿ ಅವ್ರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಈ ರಾಜ್ಯದಲ್ಲಿ ಬಹಳ ಸೀನಿಯರ್ ಸೀನಿಯರ್ ಮುಖಂಡರು ಆಗಿ ಕೆಲಸ ಮಾಡಿ ತೋರಿಸಿದ್ದಾರೆ ಅಂದ್ರೆ ಅದು ಜಯಚಂದ್ರ ಸಾಹೇಬ್ರು ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. दोस्तों, भाई और बुजुर्गों, और जयचंद्र साहब एक सेक्युलर माइंड है, ये बहुत अच्छे बहुत अच्छी आदत के, बहुत अच्छे इंसान है। मेरे से ज्यादा आप लोग जानते हैं, आप लोग ने इनको बहुत बार जिताया और आने वाले दिनों में इंशाल्लाह मैं विश्वास करता हूँ हमारे राज्य के अंदर से एक दिन ये मिनिस्टर बनकर आपके सिरे को आएंगे, ये दिल से दुआ है मेरी। इतना कह के मेरी बात खत्म करता हूँ। इसके लिए ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಖುದಾ ಹಾಫಿಜ್.
ಜಯಚಂದ್ರ ಸಾಹೇಬ್ರು, ಜಯಚಂದ್ರ ಅಂದ್ರೆ ನೀರು, ನೀರು ಅಂದ್ರೆ ಜಯಚಂದ್ರ. ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ನಮಗೆ ಮಳೆ ಇಲ್ಲ ಅಂದ್ರೂ ನೀರು ಬರ್ತಾನೆ ಇದೆ, ಕೋಡಿ ಬೀಳ್ತಾನೆ ಇದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರು. ನೋಡಿ, ಈ ಸತಿನೂ ನಮಗೆ ಮಳೆ ಇಲ್ಲ, ಆದ್ರೂ ಕೆರೆ ಕೋಡಿ ಬಿದ್ದಿದೆ. ಇದಕ್ಕೆ ಈ ಈ ನೀರಿಂದನೇ ಈ ಬೃಹತ್ವಾಗಿ ಶಿರಾ ಬೆಳೆಯಕ್ಕೆ ಅವಕಾಶ ಆಗಿರೋದು. ನಾವು ನಾವು ಕೂಡ ಬಹಳ ವರ್ಷದಿಂದ ಸ್ಟ್ರೈಕ್ ಮಾಡಿದ್ವಿ, ನೀರ್ಗೋಸ್ಕರ, ನೀರಿಲ್ಲ ಅಂತ ಸ್ಟ್ರೈಕ್ ಮಾಡಿದ್ವಿ. ಮೊದಲು ನಮ್ಮ ಊರಿಗೆ ಹೆಣ್ಣು ಕೊಡಕ್ಕೆ ಹಿಂದೆ ಮುಂದೆ ಆಗ್ತಿದ್ರು, ಈಗ ಎರಡೆರಡು ಕೊಡಕ್ ರೆಡಿ ಇದ್ದಾರೆ. ಇದನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
बोलो टीबी जयचंद्र साहब की, ಹೇಮಾವತಿ ನೀರ್ ಕಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಅಸ್ಸಲಾಂ ಅಲೈಕುಂ. ಖಾನ್ ಸಾಹೇಬ್ರು ಅಂದ್ರೆ ಹೇಳಿದ್ರೆ ಇಲ್ಲಿ ಅಲ್ಪಸಂಖ್ಯಾತರಲ್ಲಿ ಅತ್ಯಂತ ಹಿರಿಯ ಮುಖಂಡರು. ಖಾನ್ ಸಾಹೇಬ್ರು ಬಹಳ ವರ್ಷಗಳ ಕಾಲ ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ರು. ಆ ಸಂದರ್ಭದಲ್ಲಿ ನಾನು ಕಳ್ಳಂಬೆಳ್ಳ ಕ್ಷೇತ್ರದಿಂದ ಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ವಕ್ಫ್ನ ಅಧ್ಯಕ್ಷರಾಗಿ ನಾನೇ ಮಾಡಿದ್ದೆ ಅವ್ರನ್ನ. ನನಗೆ ಅವಾಗ ಪರಿಚಯ ಇರಲಿಲ್ಲ, ರಂಗನಾಥಪ್ಪ ಪರಿಚಯ ಮಾಡಿದ್ರು, ಅವಾಗ ಅಧ್ಯಕ್ಷರನ್ನು ಮಾಡಿದ್ದೆ ನಾನೇ. ಅದೇ ರೀತಿಯಾಗಿ ಅವ್ರಿಗೆ ಮೂರ್ ಜನ, ಐದ್ ಜನ ಮಕ್ಕಳು, ಆರ್ ಜನ, ಆರ್ ಜನ, ಆರ್ ಜನ ಮಕ್ಕಳು ಒಂದೇ ತರ ಇದ್ದಾರೆ. ಆಮೇಲೆ ಅಷ್ಟೇ ಬುದ್ಧಿವಂತರು, ಯಾರು ಯಾರೂ ಕಡಿಮೆ ಇಲ್ಲ. ಅವ್ರು ಎಲ್ಲಿವರೆಗೂ ಅಂತಂದ್ರೆ ಸಿರಾದಿಂದ ಹಿಡಿದು ಹೈದರಾಬಾದ್ ವರ್ಗೂ ಕೂಡ, ಡೆಲ್ಲಿವರೆಗೂ ಕೂಡ ಅವ್ರ ಹೆಸರು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಮಾನುಲ್ಲಾ ಖಾನ್ ಅವತ್ತು ಮುನ್ಸಿಪಲ್ ಅಧ್ಯಕ್ಷ ಆಗ್ಬೇಕಾದಾಗ ನನ್ನ ಕಾಲದಲ್ಲೇ ಮುನ್ಸಿಪಲ್ ಅಧ್ಯಕ್ಷ ಆಗಿದ್ದು, ಇವತ್ತು ಎರಡೂವರೆ ವರ್ಷಗಳ ಕಾಲ ಇದ್ದು ಅನೇಕ ಒಳ್ಳೆ ಕೆಲಸಗಳನ್ನ ಮಾಡುವಂತ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಆಗ ಅಮಾನುಲ್ಲಾ ಖಾನ್ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ಸಿರಾದಲ್ಲಿ, ಅವಾಗ ನಾನು ಮಂತ್ರಿಯಾಗಿದ್ದೆ, ಸಿರಾದಲ್ಲಿ ಎಲ್ಲಾ ಕಡೆನೂ ಕೂಡ ರಸ್ತೆನಲ್ಲಿ ಕಾಂಕ್ರೀಟ್ ರಸ್ತೆ ನೋಡಿದ್ದು ಯಾವಾಗ ಅಂತಂದ್ರೆ ಅಮಾನುಲ್ಲಾ ಖಾನ್ ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ಮಾತ್ರ. ಹಾಗಾಗಿ ಈ ನಗರ ಇವತ್ತು ಅತ್ಯಂತ ಪ್ರಖ್ಯಾತಿ ಹೊಂದಿರತಕ್ಕಂಥ ನಗರ ಆಗ್ತಾ ಇದೆ. ಇವತ್ತು ಎಲ್ಲಿ ನೋಡಿದ್ರು ಕೂಡ ಇದು ಒಂದು ನಗರಸಭೆ ಆಗಿದೆ, ಇಲ್ಲಿ ಸಿರಾ ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ, ಅಂದ್ರೆ ಬಹಳ ಮುಂದುವರಿತಕ್ಕಂಥ ಒಂದು ಪಟ್ಟಣ ಆಗಿದೆ. ಇಡೀ ಕರ್ನಾಟಕದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಯಾವ್ದಾರು ಇತ್ತು ಅಂತ ಅಂದ್ರೆ ಅದು ಸಿರಾ ಮಾತ್ರ ಅಂತಕ್ಕಂಥದ್ದನ್ನ ನಾವು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಈಗ ಎರಡ್ ಸಾವಿರದ ಎಂಟರಲ್ಲಿ ನಾನು ಶಾಸಕನಾಗಿ ಬಂದಂತ ಸಂದರ್ಭ ಅಸ್ಲಾಂ ಅಂತ ಅಂತ ಈ ಜನಸಂಖ್ಯೆ ಐವತ್ತು ಸಾವಿರ ಇತ್ತು, ಈಗ ಒಂದು ಲಕ್ಷದ ಹತ್ತು ಸಾವಿರ ಆಗೋಗಿದೆ. ಡಬಲ್, ಒಂದ್ ಒಂದು ಲಕ್ಷದ ಹತ್ತು ಸಾವಿರದ ಮುಂದಕ್ಕೆ ಹೋಗಿದೆ ಪಾಪ್ಯುಲೇಷನ್. ಕಾರಣ ಏನಂತ ಹೇಳಿದ್ರೆ, ಇವತ್ತು ಸುಮಾರು ಇಲ್ಲಿ ಎರಡು ಸಾವಿರದ ಐವತ್ತು ಎಕರೆ ಜಾಗವನ್ನ ತಗೊಂಡು ಆ ಜಾಗವನ್ನ ಅಕ್ವೈರ್ ಮಾಡಿ ಈಗ ಒಂದು ಸಾವಿರಕ್ಕೂ ಹೆಚ್ಚು ಎಕರೆಗಳು ಕೂಡ ಇವತ್ತು ಕೈಗಾರಿಕೆಗಳು ಬಂದಿದ್ದಾವೆ. ಕೈಗಾರಿಕೆಗಳು ಬಂದಿದ್ದಾವೆ ಅಂತ ಹೇಳಿದ್ರೆ, ಮೊದಲು ಸಿರಾದಲ್ಲಿ ಯಾರಾದ್ರೂ ಕೈಗಾರಿಕೆ ಮಾಡಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಸರ್ಕಾರದಲ್ಲಿ ಏನೋ ಅರವತ್ತು ಲಕ್ಷ ರೂಪಾಯಿ ಎಕರೆ ಕೊಡ್ತಾ ಇದ್ರು. ಈಗ ಒಂದು ತಿಂಗಳಿಂದ ಒಂದು ಒಂದು ಕೋಟಿ ಹದಿಮೂರು ಸಾವಿರ ಲಕ್ಷ, ಒಂದು ಕೋಟಿ ಹದಿಮೂರು ಲಕ್ಷ ಎರಡರಷ್ಟಾಗಿದೆ. ಅಂದ್ರೆ ನಗರ ಬಹಳ ವೇಗವಾಗಿ ಬೆಳೀತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಇದು ನಿಮ್ಮೆಲ್ಲರಿಗೂ ಕೂಡ ಉದ್ಯೋಗ ಸಿಗ್ತಕ್ಕಂಥ ನಗರಿಯಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಯಾರೇ ಆದ್ರೂ ಕೂಡ ನನ್ನ ಜೊತೆಗೆ ರಾಜಕೀಯವಾಗಿ ನಿಂತು ಮುನ್ಸಿಪಲ್ ಕೌನ್ಸಿಲರ್ ಆಗ್ಲಿ, ಮುನ್ಸಿಪಲ್ ಅಧ್ಯಕ್ಷರಾಗ್ಲಿ, ಯಾವುದೇ ರೀತಿಯಲ್ಲೂ ಕೂಡ ಸಹಾಯ ಮಾಡಿರ್ತಕ್ಕಂಥವ್ರಿಗೆ ನಾನು ಇವತ್ತು ಹುಟ್ಟುಹಬ್ಬ ಮಾಡುವಂತ ಸಂದರ್ಭದಲ್ಲಿ ನಾನು ಇವತ್ತು ಬಂದು ಅವರಿಗೆ ಆಶೀರ್ವಾದವನ್ನು ಮಾಡಬೇಕು, ಒಳ್ಳೇದನ್ನು ಬಯಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೇನೆ. ಅಮಾನುಲ್ಲಾ ಖಾನ್ ಇವತ್ತು ಅವರ ಅಧ್ಯಕ್ಷ ಆದ ಆದ್ರೆ ಅದು ಹೆಂಗೆ ಅಂತ ಹೇಳಿ ಕತೆ ಹೇಳ್ಬೇಕದಲ್ಲ, ಆ ರೀತಿಯಾಗಿ ಆ ರೀತಿಯಾಗಿ ಆದ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಖಾನ್ ಸಾಬ್ರು ಪುಣ್ಯವಂತರು, ಎಲ್ಲ ಒಳ್ಳೆ ಮಕ್ಕಳು, ಒಬ್ರಿಗಿನ್ನ ಒಬ್ರು ಅಂದ್ರೆ ಯಾರೊಬ್ರು ಕಳ್ಕೊಳ್ಳಾರಲ್ಲ, ಎಲ್ಲ ದುಡ್ಕೊಳ್ಳಾರಿಲ್ಲ. ಇಷ್ಟು ಮಾತ್ರ ಹೇಳಿ ಇವತ್ತು ಭಾರಿ ಬಹಳ ಸಂತೋಷ. ಅವ್ರ ಊಟದ ಹಬ್ಬ, ಇದು ಎಷ್ಟು ಊಟದಬ್ಬ? ಐವತ್ಮೂರು ತುಂಬುತ್ತೆ. ಐವತ್ಮೂರನೇ ಹುಟ್ಟದಬ್ಬ ಅದ ಶುಭಾಶಯಗಳು, ಒಳ್ಳೇದಾಗ್ಲಿ, ದೇವರು ಅವ್ರಿಗೆ ಆಶೀರ್ವಾದ ಮಾಡ್ಲಿ. ಮತ್ತು ಅಷ್ಟೇ ಪ್ರಮಾಣದಲ್ಲಿ ಅವ್ರು ಮೂರ್ ಜನ ಅಣ್ತಮ್ಮಗಳ ಕೌನ್ಸಿಲರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಅಬ್ದುಲ್ಲಾ ಮತ್ತು ನಸ್ರುಲ್ಲಾ ಇವರೆಲ್ಲರೂ ಕೂಡ ಜನಪರವಾಗಿರ್ತಕ್ಕಂಥ ತೀರ್ಮಾನಗಳನ್ನ, ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡಿ ಪಟ್ಟಣಕ್ಕೆ ಒಂದು ಹೆಸರು ಬರ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನು ಮಾಡ್ಲಿ ಅಂತ ಹೇಳಿ ನಾನು ಶುಭವನ್ನು ಹಾರೈಸಿ, ದೇವರು ಒಳ್ಳೇದ್ ಮಾಡ್ಲಿ, ಅಲ್ಲದ ಆಶೀರ್ವಾದ ಯಾವಾಗಲೂ ಕೂಡ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.